ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ಮತ್ತೊಂದು ರೆಸಿಪಿಯೊಂದಿಗೆ ಬಂದಿದ್ದೀನಿ ನೋಡಿರಿ. ನಾನು ಮಾಡ್ತಾಯಿರೋದು sidedish ರೀ. ಚಪಾತಿ ಜೊತೆ ಆಗಲಿ ಮತ್ತು ರೊಟ್ಟಿ ಜೊತೆ ಆಗಲಿ ಹಾಗೆ ಅನ್ನದ ಜೊತೆ ಆಗಿ ರೀ. ಇದು ತುಪ್ಪದ ಹೀರೆಕಾಯಿ ಅಂತಾರೆ ನೋಡಿರಿ. ಹೀರೆಕಾಯಿ ಅಲ್ಲ ರೀ, ತುಪ್ಪದ ಹೀರೆಕಾಯಿ ಅಂತ ಹೇಳಿಬಿಟ್ಟು ಇದನ್ನು ನಾನು ಈ ಥರ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಕೆಜಿ ತುಪ್ಪದ ಹೀರೆಕಾಯಿನ ತೊಗೊಂಡೀನಿ ರೀ. ಹಾಗೆ ಒಂದು ಉಳ್ಳಾಗಡ್ಡಿ, ಒಂದು ಟೊಮೆಟೊನ ತೊಗೊಂಡಿದ್ದೀನಿ ರೀ, ಹೆಚ್ಕೊಂಡು ಇಟ್ಕೊಂಡಿದ್ದೀನಿ ರೀ ಸಣ್ಣದಾಗಿ. ಹಾಗೆ ಒಂದು ಬಟ್ಲದಷ್ಟು ಶೇಂಗಾ ತೊಗೊಂಡಿದ್ದೀನಿ ರೀ. ನೀವು ಸಣ್ಣ ಶೇಂಗಾ ಆದರೂ ತೊಗೋಬೋದು, ಈ ಥರ ದಪ್ಪ ಶೇಂಗಾ ಆದ್ರೂ ತೊಗೋಬೋದು ರೀ. ಅದನ್ನು ಸರಿಯಾಗಿ ಹುರಿದ್ಬಿಟ್ಟು ಸಿಪ್ಪೆ ತಗೊಂಡು ಗ್ರೈಂಡ್ರ್ನಲ್ಲಿ ಹಾಕಿದ್ದೀನಿ ರೀ. ಹಾಗೆ ಸ್ವಲ್ಪ ಅದಕ್ಕೆ ಜೀರಿಗೆನೂ ಹಾಕ್ತಾಯಿದ್ದೀನಿ ನೋಡಿರಿ. ಇದನ್ನು ನಾವು ತರಿ ತರಿಯಾಗಿ ರುಬ್ಕೊಂಡು ಬರೋಣ ರೀ. ಸಣ್ಣ ಪುಡಿ ಮಾಡಿಬಿಡ್ರಿ, ಸ್ವಲ್ಪ ತರಿ ತರಿಯಾಗಿ ಇರಲಿ ರೀ, ತಿನ್ನುವಾಗ ಚೆನ್ನಾಗಿ ಅನಿಸುತ್ತೆ ರೀ. ಈ ಥರ ಇರ್ಬೇಕು ನೋಡಿರಿ. ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿಯಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಯಾಕಂದ್ರೆ ನಾವು ಬಿಡೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮ್ಗೆ ಸಿಗುತ್ತಾ, ನೀವೇ ನೋಡ್ಬೋದು. ಈಗ ನೋಡಿರಿ, ನಾನು ಒಲೆ ಮೇಲೆ ಪಾತ್ರೆ ಒಳಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ರೀ. ಅದಕ್ಕೆ ನಾನು ಹೆಚ್ಕೊಂಡು ಇಟ್ಕೊಂಡಿದ್ನಲ್ಲ ರೀ ಉಳ್ಳಾಗಡ್ಡಿನ, ಅದನ್ನು ಇದಕ್ಕೆ ಹಾಕಿದ್ದೀನಿ ನೋಡಿರಿ. ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ಅದಕ್ಕೆ ಟೊಮೆಟೊನ ಹಾಕ್ಕೊಳ್ಳೋಣ ರೀ. ಹಾಗೆ ಕಲ್ಲುಪ್ಪನ್ನು ಬಳಸ್ತಾ ಇದ್ದೀನಿ ನೋಡಿರಿ. ಟೊಮೆಟೊ ಕರ್ಗೋ ಸಲುವಾಗಂತ ನಾನು ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ ರೀ. ಕಲ್ಲುಪ್ಪು ಆದಷ್ಟು ಬಳಸೋದ್ರಿಂದ ರುಚಿ ಹೆಚ್ಚಾಗುತ್ತೆ ರೀ ಅಡುಗೆದು, ಚೆನ್ನಾಗಿ ಅನ್ಸುತ್ತೆ ರೀ. ಇದ್ದರೆ ಬಳಸಿ, ಇಲ್ಲಾಂದರೆ ಸಣ್ಣ ಉಪ್ಪನ್ನು ಬಳಸ್ಬೋದು, ಹಾಗೇನಿಲ್ಲ. ಈಗ ಇದಕ್ಕೆ ನಾನು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ ನೋಡಿರಿ. ಆಮೇಲೆ ಸ್ವಲ್ಪ ಅರಿಶಿನ ರೀ. ನಾನು ಎಷ್ಟೆಷ್ಟು ಹಾಕಿದ್ದೀನಿ ಅಂತ ಹೇಳಿ ಸ್ಕ್ರೀನ್ ಮೇಲೆ ಬರೆದು ಹಾಕಿದ್ದೀನಿ, ನೋಡ್ಬೋದು. ಹಾಗೆ ಸ್ವಲ್ಪ ಖಾರನ್ನು ಹಾಕ್ಕೊಳ್ತಾ ಇದ್ದೀನಿ ರೀ. ನಿಮ್ಗೆ ಖಾರ ನೋಡಿಕೊಂಡು ಹಾಕ್ಕೊಳ್ರಿ. ಖಾರ ತಿನ್ನಬೇಕು ಅನ್ಸುತ್ತಂದ್ರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ರಿ, ಪರವಾಗಿಲ್ಲ. ಈಗ ಇದಕ್ಕೆ ನಾವು ಹೆಚ್ಚಿಕೊಂಡು ಇಟ್ಕೊಂಡಿದ್ವಲ್ಲ ರೀ ತುಪ್ಪದ ಹೀರೆಕಾಯಿನ ಇದಕ್ಕೆ ಹಾಕೊಂಡ್ರಿ. ಇದು ಹೀರೆಕಾಯಿ ಆ ಹೀರೆಕಾಯಿ ಥರ ಇಲ್ಲ ರೀ. ಅದು ಹೀರೆಕಾಯಿ ಮೇಲಿನ ಸಿಪ್ಪೆ ಎಲ್ಲ ಹೆಚ್ಚಿಬಿಟ್ಟು ಮಾಡೋದಿರುತ್ತೆ ರೀ. ಬಟ್ ಈ ತುಪ್ಪದ ಹೀರೆಕಾಯಿನ ನಾವು ಇದಕ್ಕೆ ಏನು ಹೆಚ್ಚೋದಿಲ್ಲ ಏನಿಲ್ಲ ರೀ, ತೊಳೆದ್ಬಿಟ್ಟು ಹಾಗೆ ಹೆಚ್ಕೊಂಡು ಇಟ್ಕೊಳ್ಳೋದು ನೋಡಿರಿ. ಇದನ್ನು ಜಲ್ದಿ ಮೆತ್ತಗಾಗುತ್ತೆ ರೀ. ಸ್ವಲ್ಪ ಬೆಂದಾದಮೇಲೆ ಒಂಚೂರು ಒಂದೆರಡು ಸಲ ತಿರುಗಿಸಾದ್ಮೇಲೆ ಅದಕ್ಕೆ ನಾವು ಶೇಂಗಾ ಪುಡಿ ಹಾಕ್ಕೊಳ್ಳೋಣ ರೀ. ಇದಕ್ಕೆ ನೀವು ಒಂದೆರಡು ಟೇಬಲ್ ಸ್ಪೂನಷ್ಟು ನೀರು ಹಾಕ್ಕೊಂಡು ಇದೇ ಥರ ಸುಕ್ಕಾನು ಬೇಯಿಸ್ಕೋಬೋದು ರೀ. ಅಥವಾ ನಿಮ್ಗೆ ಸ್ವಲ್ಪ ಗ್ರೇವಿನೂ ಬೇಕು ಆಗಿತ್ತು ಅಂತಂದ್ರೆ ನೀವು ಇದಕ್ಕೆ ಏನು ಮಾಡಿರಿ, ಇನ್ನೊಂದು ಚೂರು ಪುಡಿನ ಹಾಕ್ಕೊಳ್ರಿ. ಪುಡಿನ ಹಾಕ್ಕೊಂಡು ನೆಕ್ಸ್ಟ್ ನಿಮ್ಗೆ ಎಷ್ಟು ಪ್ರಮಾಣಕ್ಕೆ ನೀರು ಬೇಕು ಅಂತ ನೋಡಿಕೊಂಡು ಹಾಕ್ಕೊಳ್ರಿ. ನಾನಿಲ್ಲೇ ಸ್ವಲ್ಪ ಹಾಕ್ತಾಯಿದ್ದೀನಿ, ಒಂಚೂರು ಬೇಯೋ ತನಕ ಅಂತ ಹೇಳಿಬಿಟ್ಟು. ಬೆಂದಾದಮೇಲೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಹಾಕ್ಕೊಳ್ತೀನಿ ರೀ ನಾನು. ನಮಗಿದು ಚಪಾತಿಗೂ ಅನ್ನಕ್ಕೂ ಎರಡಕ್ಕೂ ಬರ್ಬೇಕು ರೀ. ಹಾಗಾಗಿ ನಾನು ಶೇಂಗಾ ಪುಡಿನ ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಹೆಚ್ಚಿಗೆ ಹಾಕ್ಕೊಂಡು ನಾನು ಮತ್ತೆ ಗ್ರೇವಿ ಮಾಡ್ತಾಯಿದ್ದೀನಿ ನೋಡಿರಿ. ಈಗ ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ರುಚಿ ನೋಡಿಕೊಂಡು ಹಾಕ್ಕೊಳ್ರಿ ನಿಮಗೆ.
ಇದೇ ಥರ ಒಂದಿಷ್ಟು ಫ್ರೈ ಮಾಡಿರಿ ಒಂದು 5 ಮಿನಿಟ್ಸ್. ನಂತರ ನೀರನ್ನು ಹಾಕ್ಕೊಳ್ರಿ. ನಾನಿಲ್ಲಿ ಒಂದು ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಂಡು ಗ್ರೇವಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಇದು ಜಲ್ದಿ ಮೆತ್ತಗಾಗುತ್ತೆ ರೀ, ಅಂದರೆ ಹೀರೆಕಾಯಿ ಜಲ್ದಿ ಕುದಿಯುತ್ತೆ ರೀ. ರೆಡಿ ಆಯಿತು ನೋಡಿರಿ ನಮ್ಮದು ಹೀರೆಕಾಯಿ. ಇದನ್ನು ಚಪಾತಿ ಅನ್ನದ ಜೊತೆ ನೀವು ಹಚ್ಕೊಂಡು ತಿನ್ಬೋದು ನೋಡಿರಿ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಯಾಕಂದ್ರೆ ನಾವು ಬಿಡೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ನ ನಿಮ್ಗೆ ಸಿಗುತ್ತೆ, ನೀವೇ ಮೊದಲು ನೋಡ್ಬೋದು. ಹಾಗಾಗಿ ನೋಡಿರಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಹಾಗಿದ್ರೆ ನೀವು ಒಂದು ಸಲ ಟ್ರೈ ಮಾಡಿರಿ. ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿವರೆಗೂ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.